ಅಮ್ಮ, ಸ್ಕೂಲ್ ರಜೆ ಇದೆಯಲ್ಲ, ಎಲ್ಲಾದ್ರು ಕರ್ಕೊಂಡು ಹೋಗು.
ಆಯಿತು, ಹಾಗಾದರೆ ಬೆಳಗ್ಗೆ ಬೇಗ ಎದ್ದೇಳು, ಕರ್ಕೊಂಡು ಹೋಗ್ತೀನಿ. ನಾವು ಎಲ್ಲಿಗೆ ಹೋದ್ವಿ ಅಂತ ತಿಳ್ಕೋಬೇಕಾ? ಹಾಗಾದರೆ ಮೊದಲು Rashmi YouTube channel R ಆರ್ಗೆ ಸ್ವಾಗತ.
ಅಮ್ಮ, ಇವತ್ತು ನನ್ನ ಎಲ್ಲಿ ಕರ್ಕೊಬಂದಿದ್ಯಾ?
ಇವತ್ತು ನಾನು ಕರ್ಕೊಂಡು ಬಂದಿರೋ ಜಾಗ ಮೈಸೂರಿನಲ್ಲಿರುವ ಮೃಗಾಲಯಕ್ಕೆ. ಬಾ ಹೋಗೋಣ. ಮುಂಚೆ ಮೇನ್ ರೋಡಿಂದಲೇ ಟಿಕೆಟ್ ತೊಗೊಂಡು ಹೋಗಬೇಕಾಗಿತ್ತು, ಅಲ್ಲಿ ರಶ್ ಆಗ್ತಿತ್ತು ಅಂತ ಇವಾಗ ಅಂಡರ್ಗ್ರೌಂಡ್ ಮಾಡಿದ್ದಾರೆ. ಅಲ್ಲಿಂದ ನಾವು ಸೀದಾ ನಾವು ಬರೋದೇ ಟಿಕೆಟ್ ಕೌಂಟ್ರ್ ಹತ್ರ.
ಅಮ್ಮ, ನಾನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಬಂದಿದ್ದೆ ಅಲ್ವಾ?
ಹೌದು, ನೀನು ಎರಡು ಸಲ ಬಂದಿದ್ದೀಯ. ಒಂದು ಆರು ತಿಂಗಳು ಮಗು ಇದ್ದಾಗ, ಆಮೇಲೆ ಐದು ವರ್ಷ ಮಗು ಇದ್ದಾಗ, ಈಗ ಮತ್ತೆ ಬಂದಿದ್ದೀಯ.
ಅಲ್ಲಿ
ಈಗ ನಾನು ಟಿಕೆಟ್ ತೊಗೊಂಡು ಬಂದೆ, ಅಷ್ಟರಲ್ಲಿ ಚಿನ್ನು ವೀಡಿಯೋ ಮಾಡ್ಕೊಂಡಿದ್ದಾನೆ.
ಈಗ ನಾವು ಒಳಗಡೆ ಹೋಗೋಣವಾ?
ಹಾಂ, ಒಳಗೆ ಹೋಗೋಣ. ಅಲ್ಲಿ ಚೆಕ್ಕಿಂಗ್ ಇರುತ್ತೆ. ಎಷ್ಟು ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಇವಾಗ?
ಹ್ಞೂ, ನಾನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಹೆಂಗಿತ್ತು, ಇವಾಗ ಎಷ್ಟು ಇಂಪ್ರೂವ್ ಆಗಿದೆ ಅಲ್ವಾ?
ಹೌದು. ಟಿಕೆಟ್ ಚೆಕ್ ಮಾಡಿಕೊಂಡು ಒಳಗೆ ಬಂದ್ವಿ. ಒಳಗೆ ಬರ್ತಿದ್ದಾಗೇ ನಮ್ಗೆ ರೈಟ್ ಸೈಡಿಗೆ ಈ ರೀತಿಯ ಜಾಗ ಇದೆ. ಇಲ್ಲಿ ತುಂಬ ಚೆನ್ನಾಗಿದೆ, ಕುತ್ಕೊಂಡು ಆರಾಮಾಗಿ ವಿಶ್ರಾಂತಿ ತಗೋಬೋದು. ಈಗ ನಾವು ನೋಡ್ತಾ ಇರೋದು ಝೂ ಮ್ಯಾಪ್. ಫಸ್ಟ್ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಈಗ?
ಪಕ್ಷಿ ನೋಡೋಕೆ ಹೋಗೋಣ.
ಹಾಂ, ಬಾ ಬಾ. ನಾವಿಲ್ಲಿ ಎಲ್ಲ ರೀತಿಯ ಪಕ್ಷಿಗಳು ನೋಡಿದ್ವಿ.
ಹೌದಾ?
ಅಲ್ಲಿ ಕೆಲವೊಂದು ಹೆಸರುಗಳನ್ನ ನಾನು ಟೈಪ್ ಮಾಡಿ ಹಾಕಿದ್ದೀನಿ, ನಿಮಗೆ ಅದು ಕಾಣಿಸುತ್ತೆ. ಎಕ್ಸ್ಪೀರಿಯನ್ಸ್ ಬಗ್ಗೆ ನಾವು ಮಾತಾಡ್ಕೊಳ್ಳೋಣ. ಪಕ್ಷಿಗಳ ಹೆಸರು ಅಲ್ಲೇ ಕಾಣಿಸ್ತಾ ಇರುತ್ತೆ.
ಹಾಂ,
ಪಕ್ಷಿಗಳು ನೋಡುವಾಗ ನಿಂಗೆ ಹೇಗೆ ಅನ್ನಿಸ್ತಾ ಇತ್ತು?
ಎಷ್ಟು ಸುಂದರವಾಗಿದೆ ಅಂತ ಅನ್ನಿಸ್ತಾ ಇತ್ತು.
ಹೌದು, ನನಗೂ ಖುಷಿ ಆಗ್ತಾ ಇತ್ತು. ಆದರೆ ಈ ಥರ ತಂತಿ ಇರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇರಲಿಲ್ಲ ಅಲ್ವಾ?
ಹೌದು, ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು ಇವರು ಅಂತ ನಂಗೆ ಅನ್ಸ್ ಅನ್ನಿಸ್ತು.
ಹೌದು. ಏಯ್, ನವಿಲು ನೋಡಿದ್ಯಾ? ನಮ್ಮನೆ ಹತ್ರ ಅಂತೂ ದಿನ ನೋಡ್ತಿರ್ತೀವಿ ಅಲ್ವಾ?
ನೋಡಿದೆ. ಹಾಂ, ಎಷ್ಟು ಚೆನ್ನಾಗಿದೆ ಅಲ್ವಾ? ಅಮ್ಮ, ನೀನು ಯಾರಿಗೋ ಫೋಟೋ ತೆಕ್ಕೊಟ್ಟೆ ಅಲ್ವಾ?
ಹೌದೌದು, ಅವರು ಫೋಟೋ ತೆಕ್ಕೊಡಿ ಅಂದರು, ತೆಗೆದುಕೊಟ್ಟೆ. ನೀನು ನೋಡು, ಅಷ್ಟರಲ್ಲಿ ಎಷ್ಟು ಬೇಗ ವೀಡಿಯೋಸ್ ಮಾಡಿಬಿಟ್ಟಿದ್ಯಾ.
ಅಮ್ಮ, ವೈಟ್ ಪಿಕಾಕ್ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋಕ್ಕೆ?
ಹೌದು ಕಂದ, ನಿನಗೆ ಖುಷಿ ಆಯ್ತಾ ಕಂದ ನೋಡಿ?
ಹ್ಞೂ, ತುಂಬ ಖುಷಿ ಆಯಿತು.
ಹ್ಞೂ.
ಹೀಗೆ ನಾವು ಪಕ್ಷಿಗಳನ್ನೆಲ್ಲ ನೋಡ್ಕೊಂಡು ಹೋದ್ವಿ. ಅಲ್ಲಿ ನಮಗೆ ಅನಿಸಿದ್ದು ಏನು ಅಂದರೆ, ಅಲ್ಲಿ ಯಾರೋ ಒಬ್ಬರು ಪಕ್ಷಿಗಳಿಗೆಲ್ಲ ತೊಂದರೆ ಕೊಡ್ತಾಯಿದ್ರು ಅನಿಸ್ತಲ್ವ. ಅವರು ಯಾವುದೋ ಒಂದು ದೇವರ ಹೆಸ್ರನ್ನ ಹೇಳಿಬಿಟ್ಟು ಹೇಳು ಹೇಳು ಅನ್ನೋದನ್ನ ಹಿಂಸೆ ಕೊಡ್ತಾಯಿದ್ರು.
ಹ್ಞೂ.
ಆ ಥರ ಮಾಡಬೇಡಿ ಯಾರು ಕೂಡ. ನಾವು ಹೋಗ್ತಾ ಇರೋದು ಪಕ್ಷಿ ಪ್ರಾಣಿಗಳನ್ನ ನೋಡ್ಕೊಂಡು ಬರೋದಕ್ಕೆ, ಅದಕ್ಕೆ ತೊಂದರೆ ಕೊಟ್ಟು ಕೂಗಿ ಕಿರ್ಚಾಡಿ ಹಿಂಸೆ ಕೊಡೋದಕ್ಕಲ್ಲ. ಅಲ್ಲಿ ಎಲ್ಲ ಕಡೆ ಬೋರ್ಡ್ ಕೂಡ ಹಾಕಿದ್ದಾರೆ, ಕಿರ್ಚಬೇಡಿ, ಏನು ಕೊಡಬೇಡಿ ಅಂತ. ಬಟ್ ಆದರೂ ಕೂಡ ಇದೊಂದು ಜನ ಮಾಡ್ತಾರೆ, ಅದ್ಯಾಕೋ ಅಷ್ಟು ಸರಿ ಅನ್ನಿಸ್ಲಿಲ್ಲ ಅಲ್ವಾ ಚಿನ್ನು ಪುಟ್ಟ?
ಹೌದು, ಪ್ರಾಣಿಗಳಿಗೆ ಅಷ್ಟೊಂದು ತೊಂದರೆ ಕೊಡೋದು ಒಳ್ಳೇದಲ್ಲ ಅಂತ ಅನಿಸುತ್ತೆ.
ಹ್ಞೂ ಅಲ್ಲಲ್ಲಿ ಸೆಕ್ಯೂರಿಟಿಗಳೆಲ್ಲ ಇದ್ದಾರೆ, ಬಟ್ ಆದರೂ ಅವ್ರು ಇಲ್ದಿರೋ ಟೈಮಲ್ಲಿ ಆ ಥರ ಮಾಡ್ದಿದ್ದು ಸರಿ ಇಷ್ಟ ಆಗಲಿಲ್ಲ.
ಹ್ಞೂ. ತುಂಬ ಇಷ್ಟ ಆಗಲಿಲ್ಲ.
ಹೀಗೆ ನಾವಿಬ್ಬರು
ಮುಂದೆ ಹೋಗ್ತಾ.
ಮುಂದೆ ಹೋಗ್ತಾ ಪಕ್ಷಿಗಳನ್ನೆಲ್ಲ ನೋಡ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ. ಫಸ್ಟ್ ಟೈಮ್ ಇವನ್ನ ಕರ್ಕೊಂಡೋದಾಗ ಸೊಂಟದ ಮೇಲೆ ಕೂರಿಸ್ಕೊಂಡು ಕರ್ಕೊಂಡೋಗಿದ್ವಿ. ಈ ಸಲ ಅವ್ನು ಹಿಡಿಯೋ ಥರ ಆಗಿದ್ದ. ಅವನಿಗೂ ಕೂಡ ಪಕ್ಷಿಗಳ ಹೆಸರು, ಪ್ರಾಣಿಗಳು ಎಲ್ಲ ನೀಟಾಗಿ ಗೊತ್ತಾಗ್ತಾ ಇತ್ತಲ್ವ ಕಂದ?
ಹೌದು.
ಹ್ಞೂ
ಅಮ್ಮ ಇದೆ ಅಮ್ಮ ಇದೇನಿದು? ಹದ್ದು.
ಹ್ಞೂ ಈಗಲ್. ಅಲ್ಲಿ ಎರಡರಿಂದ ಮೂರು ಥರ ಈಗಲ್ ಇತ್ತಪ್ಪ. ಅಲ್ಲಿ ಹೆಸ್ರು ಹಾಕಿದ್ರು, ಅಬ್ಸರ್ವ್ ಮಾಡಿದ್ಯಾ?
ಹೌದು ಅಲ್ವಾ? ಹ್ಞೂ, ನೋಡಿದೆ ನಾನು.
ವೈಟ್ ಈಗಲ್ ಅಂತ ಇತ್ತು. ಇನ್ನೂ ಆ ಥರ ಎರಡು ಮೂರು ಈಗಲ್ ಅಂತ ಇತ್ತು. ಹಾಂ, ಈ ಜಾಗಕ್ಕೆ ಬಂದಾಗಲೇ ನಾವು ಕೆಲವರು ಅಲ್ಲಿ ಕೂಗೋದು, ಶಬ್ದ ಮಾಡೋದೆಲ್ಲ ಮಾಡ್ತಾಯಿದ್ರು. ಅದು ಬೇಡ ಅಂತ ಅನಿಸುತ್ತೆ. ನೋಡಿ, ಇಷ್ಟೇ. ಆ ಇದರಲ್ಲಿ ಪಕ್ಷಿಗಳು ಹೇಗಿದೆ ಅಲ್ವಾ?
ಹ್ಞೂ.
ಬಟ್ ನೋಡ್ಕೊಂಡು ಬಂದ್ವಿ, ಖುಷಿ ಆಯಿತು.
ಪಕ್ಷಿಗಳಂತೂ ತುಂಬ ಸುಂದರವಾಗಿತ್ತು ನೋಡೋಕ್ಕೆ.
ಹೌದು
ಅದರಲ್ಲೂ ಗಂಡು ಪಕ್ಷಿ ಅಂತೂ ಇನ್ನೂ ಸುಂದರವಾಗಿತ್ತು ನೋಡೋಕ್ಕೆ.
ಹೌದಲ್ವಾ? ಗಂಡು ಪಕ್ಷಿ ಯಾರು ಸುಂದರವಾಗಿರುತ್ತೆ ಕಂದ. ನಿಂಗೆ ಅದ್ರ ಕಥೆನ ಇನ್ನೊಂದು ಹೇಳ್ಕೊ ಹೇಳ್ತೀನಿ ಬಿಡು ಆಮೇಲೆ, ಯಾಕೆ ಗಂಡು ಪಕ್ಷಿ ಸುಂದರವಾಗಿರುತ್ತೆ ಅಂತ.
ಇದೇನಮ್ಮ ಹಿಂಗಿದೆ?
ಏನು ಹೇಳು?
ಕೋಳಿ.
ಹೌದಾ? ಹುಂಜ, ಕೋಳಿ ಅದು ಕೂಡ ಇದೆ ಅಲ್ವಾ?
ಹ್ಞೂ.
ಇದರಲ್ಲಂತೂ ನೀಟಾಗಿ ಪಕ್ಷಿಗಳು ಕಾಣಿಸ್ತಾ ಇರಲಿಲ್ಲ, ಅಲ್ಲೆಲ್ಲ ಕಸ ಇತ್ತು, ಎಲ್ಲ ಇತ್ತಲ್ವ ಕಂದ?
ಹ್ಞೂ.
ಹ್ಞೂ ಆ ಪಕ್ಷಿಗಳು ಕೂತಿದ್ರು ನೋಡಲ್ಲಿ, ಅದು ರೆಕಾರ್ಡ್ ಮಾಡ್ಕೊಳಕ್ಕಂತೂ ಆ ಥರ ಅನಿಸ್ತಾ ಇತ್ತು.
ಹ್ಞೂ.
ಅಮ್ಮ, ಈ ಪ್ರಾಣಿ ಪಕ್ಷಿಗಳಿಗೆಲ್ಲ ಈ ಕಾಡಾಗ ಬಿಟ್ಟರೆ ಸರ್ವೈವಲ್ ಆಗ್ತಾವ ಅವು?
ಹೇಗೆ ಹೇಳೋಕ್ಕಾಗತ್ತೆ? ಆಗುತ್ತಾ ಆಗಲ್ವಾ? ಪಕ್ಷಿಗಳೇನೋ ಆಗ್ಬೋದು, ಪ್ರಾಣಿಗಳಿಗೆ ಕಷ್ಟ ಆಗ್ಬೋದು ಅಂತ ಅನಿಸುತ್ತೆ ಸ್ವಲ್ಪ ದಿನ ಮಟ್ಟಿಗೆ. ಏಕೆಂದರೆ ಇಲ್ಲಿ ಆಹಾರನ ಅವರೇ ಕೊಟ್ಟಿರ್ತಾರೆ ಅಲ್ವಾ, ಅವರಿಗೆ ಬೇಟೆ ಆಡೋದು ಅದೆಲ್ಲ ಅಷ್ಟು ಆಗಲ್ಲ, ಟೈಮ್ ಬೇಕು ಅನಿಸುತ್ತೆ ಕಂದ ಇದೆಲ್ಲ ಆಗೋದಕ್ಕೆ. ಏಕೆಂದರೆ ಇಲ್ಲಿ ಮೂರೊತ್ತು ಎರಡು ಹೊತ್ತು ಅಥವಾ ಒಂದು ಹೊತ್ತು ಊಟನ ಅವರೇ ಕೊಡ್ತಿರೋದ್ರಿಂದ ಅವರಿಗೆ ಬೇಟೆ ಆಡೋದ್ರೆಲ್ಲ ಗೊತ್ತಿರಲ್ಲ ಅಲ್ವಾ.
ಹ್ಞೂ
ಅಂದರೆ ಆ ಥರದ್ದು ಯಾರಲ್ಲ, ಅವ್ರು ಹೋಗಿ ಕಾಡಿಗೆ ಬಿಟ್ಟ ಮೇಲೆ ಅಲ್ಲಿ ಶುರು ಆಗಬೇಕಲ್ಲ ಬೇಟೆ ಆಡೋದಕ್ಕೆ, ಪ್ರಾಣಿಗಳನ್ನ ಹಿಡಿಯೋಕ್ಕೆ ಎಲ್ಲ. ಇಲ್ಲಿ ನೋಡಿದ್ಯಾ ಈ ಥರ ಎಷ್ಟು ಚೆನ್ನಾಗಿ ಬೋರ್ಡ್ ಎಲ್ಲ ಆ ರೀತಿಯ ಪಕ್ಷಿಗಳು ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು.
ಹ್ಞೂ
ನೋಡಿ ಬಂದ್ವಿ ಇಬ್ಬರೂ. ಆ್ಯಕ್ಚುಲಿ ಸೆಲ್ಫಿ ಸ್ಟಿಕ್ ಅಲೋ ಇಲ್ಲ, ನಮ್ಮಿಬ್ರಿಗೂ ಗೊತ್ತಿರಲಿಲ್ಲ ಅದು. ಆಮೇಲೆ ಆಮೇಲೆ ಮುಂದೆ ಹೋಗ್ತಾ ಅಲ್ಲಿರುವಂಥ ವಾಚ್ಮ್ಯಾನ್ ಅವರು ಹೇಳಿದ್ರು ಸೆಲ್ಫಿ ಸ್ಟಿಕ್ ಇಲ್ಲ ಅಂತ ಹೇಳ್ಬಿಟ್ಟು, ಬಟ್ ನಾವು ಆಗಲಿಲ್ಲ. ಈಗ ಬಂದಿದ್ದು ನಾವು ಆ ನಿಮ್ಮ ಪ್ರಾಣಿಗಳ ಹತ್ರ. ಈಗ ನಾವು ಚಿರತೆ ನೋಡಿದ್ವಿ. ಅದಾದಮೇಲೆ ಈ ಕಡೆ ಬಂದು ನಾವು ಇಲ್ಲೇ ಇದ್ವಿ ಕಂದ. ನೋಡಿ ನೀನು ಕಂಬ ಇಟ್ಕೊಂಡಿದ್ದೀಯಲ್ಲ ಇವಾಗ ಕಂಬಿ, ಆ ನಾವು ನಿನ್ನ ಏಜಲ್ಲಿ ಇದ್ದಾಗ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ.
ಹ್ಞೂ
ಈಗ ನೀವು ಎಲ್ಲ ದೊಡ್ಡವರಾದ್ಮೇಲೆ ಬರೋಷ್ಟು ನೋಡಿ ಇವೆಲ್ಲ ಬಂದಿದೆ. ಆ್ಯಕ್ಚುಲಿ ಈ ಥರ ಇದ್ರಲ್ಲಿ ಹೋಗೋದ್ರಿಂದ ಅಷ್ಟು ಚೆನ್ನಾಗಿ ನೋಡೋಕ್ಕಾಗಲ್ಲ ನನ್ನ ಅಭಿಪ್ರಾಯ. ಆರಾಮಾಗಿ ನೋಡಬೇಕು ಅಂದರೆ ನಡ್ಕೊಂಡು ಹೋಗಿ ನೋಡಿದ್ರೆ ಚೆಂದ ಇರುತ್ತೆ. ನೋಡಿ ಈ ಥರ ಇತ್ತು. ಈಗ ಮಕ್ಕಳೆಲ್ಲ ನೆಗಿತಾರೆ ಅಂಥೇಳಿ ಆ ಥರ ಮಾಡಿದ್ದಾರೆ. ಇದು ನೋಡು ಟೈಗರ್, ಇವಾಗ ಟೈಗರು ಎಲ್ಲ ಮಲಗ್ ಮಲಗಿಬಿಟ್ಟಿದೆ ಎಲ್ಲ.
ಟೈಗರ್ ಟೈಗರ್ ಎಷ್ಟು ಭಯಾನಕವಾಗಿದೆ ಅಲ್ವಾ?
ಹ್ಞೂ ನೀನು ಎಲ್ಲ ಪ್ರಶ್ನೆಯೂ ಚಿನ್ನು ಕೇಳ್ತಾ ಇದ್ದ, ಅಮ್ಮ ಇದು ಇಷ್ಟು ಅಗಲ ಯಾಕಿದೆ, ಈ ಥರ ಯಾಕಿದೆ, ಈ ಗೂಡು ಯಾಕಿದೆ, ಈ ಕಲ್ಲು ಯಾಕಿದೆ ಅಂತ. ನಾನು ಕೆಲವೊಂದೆಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡು ಅವನಿಗೆ ಬಂದೆ. ಅವನಿಗೆ ತುಂಬ ಪ್ರಶ್ನೆಗಳಂತೂ ಇತ್ತು, ಆರಾಮಾಗಿ ಕೇಳ್ಕೊಂಡು ಬಂದ. ನಾವಂತೂ ಲಯನ್ ನೋಡ್ಕೊಂಡು ಮುಂದಕ್ಕೆ ಹೋದ್ಮೇಲೆ ಏನು ನಿನಗೆ ಕೇಳಿಸ್ತು ಕಂದ
ರೋರ್, ಲಯನ್ ರೋರ್ ಕೇಳಿಸ್ತು.
ಅಲ್ವಾ, ಮತ್ತೆ ಓಡೋಗ್ಬಿಟ್ಟು ನೋಡ್ಕೊಂಡು ಬಂದ. ಅವನಿಗೆ ಸರ್ಪ್ರೈಸ್ ಆಯಿತು, ಅಮ್ಮ ಏನಿದು ಅಂತ ಗಾಬರಿ ಕೂಡ ಆದ, ಆ ಥರ ಇತ್ತು. ಅಲ್ಲಿ ಫೋಟೋಶೂಟ್ ಎಲ್ಲ ಮಾಡಿಸ್ಬೋದು, ಅದೇ ಕ್ಯಾಮ್ರಾಗೆಲ್ಲ ಚಾರ್ಜ್ ಆಗುತ್ತೆ. ಈಗ ನಾನು ರೈಟಿಗೆ ತೋರಿಸಿದ್ನಲ್ಲ ಆ ಪ್ಲೇಸಲ್ಲಿ ಮುಂದಕ್ಕೆ ಹೋದರೆ ಅಲ್ಲಿ ಫೋಟೋಸ್ ಎಲ್ಲ ಶೂಟ್ ಮಾಡಿಸ್ಬೋದು. ಅಂದರೆ ಮೀನ್ಸ್ ಒಬ್ಬೊಬ್ಬರೇ ತೆಗಿಬೋದು. ಈ ವೆಡ್ಡಿಂಗ್ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಆ ಥರ ಎಲ್ಲ ಅಲ್ಲ. ಆದಮೇಲೆ ಬಂದ್ವಿ. ಈ ತುಂಬ ಚೆನ್ನಾಗಿತ್ತು. ಪ್ರಾಣಿಗಳು ನೋಡೋಕ್ಕಂತೂ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ.
ನಾವೀಗ ಮ್ಯಾಪಲ್ಲಿ ನೋಡ್ತಿದ್ದೀವಿ, ನಾವು ಇನ್ನೂ ಎಲ್ಲಿದ್ದೀವಿ, ಇನ್ನೂ ಎಷ್ಟು ದೂರ ನಡಿಬೇಕು, ಯಾವ್ಯಾವ ಥರ ಅನಿಮಲ್ ಪ್ರಾಣಿಗಳಿದ್ದಾವೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ನೋಡ್ಕೊಂಡು ಲಕ್ಕನ್ ಏನೋ ಪ್ರಶ್ನೆ ಮಾಡ್ತಿದ್ದ, ಅದಕ್ಕೆ ಉತ್ತರ ಕೊಟ್ಕೊಂಡು ಬಂದ್ವಿ. ಹಾಂ, ಅವ್ನು ಹೇಳ್ತಿದ್ದ, ನಾವಿಲ್ಲೊಂದು ಫೋಟೋ ತೆಗ್ಸಿದ್ವಿ ಚಿಂಪಾಂಜಿ ಹತ್ರ, ಸ್ಟ್ಯಾಚು ಹತ್ರ. ಸೊ ಅಮ್ಮ ರೀಕ್ರಿಯೇಟ್ ಮಾಡೋಣವಾ ಅದನ್ನು ಅಂತ ಹೇಳ್ತಿದ್ದ. ಸಾಧ್ಯ ಇದ್ದರೆ ಕೊನೆಯಲ್ಲಿ ನಾನು ಆ ಫೋಟೋನೂ ಹಾಕಿರ್ತೀನಿ. ಅಲ್ಲಲ್ಲಿ ನೀರಿನ ವ್ಯವಸ್ಥೆ ಕೂಡ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಈ ಥರ ಪ್ರಶ್ನೆಗಳು ಕೂಡ ಕೇಳಿದ್ದಾರೆ, ಆದರೆ ಆನ್ಸರ್ ಮಾತ್ರ ಅಲ್ಲೇ ಕೆಳಗೆ ಕೊಟ್ಬಿಟ್ಟಿದ್ದಾರೆ. ಥಿಂಕ್ ಮಾಡೋಕ್ಕೆ ಅವಕಾಶ ಇರಲಿಲ್ಲ ಅಲ್ಲಿ ಅಷ್ಟೊಂದು, ಏಕೆಂದರೆ ಆನ್ಸರ್ ಕೊಟ್ಟ ಮೇಲೆ ನಾವು ಅಷ್ಟು ಯೋಚನೆ ಮಾಡೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಇದೆಲ್ಲ ತುಂಬ ಚೆನ್ನಾಗಿದೆ ವ್ಯವಸ್ಥೆ, ಆ ಮರದ್ದು ಎಲ್ಲ ಖುಷಿ ಆಯಿತು. ಇಲ್ಲಂತೂ ಒಳಗಡೆ ಮಲಗಿಬಿಟ್ಟಿದ್ದೆ, ಕಾಣಿಸ್ತಾನೇ ಇರಲಿಲ್ಲ. ಆದರೆ ವ್ಯವಸ್ಥೆ ನೋಡಿ ತುಂಬ ಚೆನ್ನಾಗಿದೆ. ಏನು ಚೆನ್ನಾಗಿದ್ದರೂ ಅದು ಬೋನಲ್ಲಿದೆ ಅಷ್ಟೇ. ನಾವು ನೋಡ್ಕೊಂಡು ಮತ್ತೆ ಮುಂದಕ್ಕೆ ಬಂದ್ವಿ. ಸೆಲ್ಫಿ ಫೋಟೋ ತೊಗೊಳ್ಳೋ ಅಂತಂದ್ವಿ. ಅಮ್ಮ ಬನ್ನಿ ಅಮ್ಮ ಬೇಡ ಅಂತ ಹೇಳ್ದ. ಮುಂದಕ್ಕೆ ಬಂದ ತಕ್ಷಣ ಅದು ಕೂಡ ತುಂಬ ಸೌಂಡ್ ಮಾಡ್ತಾಯಿತ್ತು. ಆಮೇಲೆ ಮತ್ತೆ ಓಡೋಗಿ ನೋಡೋಕ್ಕೆ ಹೋದರೆ ಅಷ್ಟರಲ್ಲೆಲ್ಲ ಆಚೆ ಬಂದಿತ್ತು. ಎಲ್ಲರೂ ವೀಡಿಯೋ ಫೋಟೋ ತೊಗೊಳಕ್ಕೆ ಶುರು ಮಾಡಿಬಿಟ್ಟಿದ್ರು. ತುಂಬ ಜನ ತುಂಬ್ಕೊಬಿಟ್ರು ಅಷ್ಟೊತ್ತಿಗೆ. ಅದು ಬಂದು ಅದು ಆಹಾರನ ಸೇವಿಸ್ತಾ ಇತ್ತು ಅವಾಗ. ಇದೆಲ್ಲ ಇನ್ಫೋಸಿಸ್ ಅವ್ರು ಮಾಡಿರೋದು. ಇವಾಗ ಹೊಸ್ದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇನ್ಫೋಸಿಸ್ ಅವರು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಗೊರಿಲ್ಲಾವರೆಗೂ ಕೂಡ ಅವರೇ ಮಾಡಿದ್ದಾರೆ. ಗೊರಿಲ್ಲಾಗೊಂದು ರೂಮ್ ಥರ ಆಟ ಆಡೋಕ್ಕೆ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಅದು ಕೂಡ ಚೆನ್ನಾಗಿತ್ತು. ಈಗ ನಿನ್ನ ಸರ್ದಿ ಬಂತಲ್ವ, ನಿನಗೆ ಯಾರೋ ಕೇಳಿದ್ರಲ್ವ ಅಮ್ಮ ಫೋಟೋ ತೆಕ್ಕೊಡಿ ಅಂತ ಹೇಳ್ಬಿಟ್ಟು.
ಹ್ಞೂ ಅಷ್ಟು ಬೇಗ ನೀನು ಹೆಂಗೆ ಚಿಂಪಾಜಿದು ವೀಡಿಯೋ ಮಾಡ್ಕೊಬಿಟ್ಟಿದ್ಯಾ ನೋಡು.
ಹ್ಞೂ, ನೀನು ಬಂದೆ ನೋಡಿ ಇವಾಗ. ಅದು ನೋಡಿ ಹೇಗೆ ನಡ್ಕೊಂಡು ಬರ್ತಾ ಇದೆ, ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ ಅಲ್ಲ. ನಡ್ಕೊಂಡು ಬಂದು ಕೂತು.
ಅಮ್ಮ, ಹಳೆ ಕಾಲದಲ್ಲೆಲ್ಲ ಚಿಂಪಾಜಿ ಹಿಂಗೆ ಇರ್ತಿತ್ತಾ?
ಹ್ಞೂ, ಊರಿಲ್ಲ ನೋಡಲ್ಲಿ ಹೆಂಗೆ ತಿಂತಾ ಇದೆ, ಮತ್ತು ಕೆಳಗೆ ಕೂತ್ಕೊಳ್ಳುತ್ತೆ ಸ್ವಲ್ಪ ಹೊತ್ತು ನೋಡಲ್ಲಿ. ವಿಡಿಯೋ ಮಾಡ್ಕೊಂಡ್ವಿ. ಆಮೇಲೆ ಈ ಕಡೆ ಬಂದ್ವಿ, ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ. ಚಿನ್ನುಗಂತೂ ಲಕ್ಕನ್ಗಂತೂ ತುಂಬ ಪ್ರಶ್ನೆ ಇತ್ತು, ಅಮ್ಮ ಈ ಮರದಿಂದ ಆ ಮರಕ್ಕೆ ಜಾಯಿನ್ ಆಗುತ್ತಲ್ವಾ, ಯಾಕೆ ಇವೆಲ್ಲ ಆಗಲ್ಲ, ಓಡೋಗ್ತಾ ಇಲ್ಲ, ಹಾರ್ತಾ ಇಲ್ಲ ಅಂತೆಲ್ಲ ಕೇಳ್ತಾ ಇದ್ದ. ಯಾಕೆ ಅಂತಂದರೆ ಅಲ್ಲಿ ಕೊಂಬೆ ತುಂಬ ತೆಳು ಇರ್ಬೋದು, ಪ್ರಯತ್ನ ಮಾಡ್ದೇ ಇರ್ಬೋದು ಪ್ರಾಣಿಗಳು, ಏನೋ ಇರ್ಬೋದು, ಗೊತ್ತಿಲ್ಲ ಯಾಕೆ ಅಂತ. ಇದೆಲ್ಲ ಇನ್ಫೋಸಿಸ್ ಅವ್ರು ಮಾಡಿರೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ ಇಲ್ಲಿ.
ಇದು ಕೂಡ ನೋಡಿದ್ವಿ, ಚೆನ್ನಾಗಿತ್ತು. ಇನ್ನು ಗುರಾಯಿಸ್ತಾ ಇತ್ತು. ಯಾರನ್ನ ಗುರಾಯಿಸ್ತಿತ್ತು? ಲಕ್ಕನ್ನ ಅನಿಸುತ್ತೆ. ಅಲ್ಲಲ್ಲಿ ನೀರಿನ ಕುಡಿಯೋ ವ್ಯವಸ್ಥೆ ಇದೆ ಅಂತ ಹೇಳಿದ್ನಲ್ಲ, ಹಾಗೆ ನೀರಿನ ವ್ಯವಸ್ಥೆ ಇತ್ತು. ಈಗ ಮುಂದಕ್ಕೆ ಬಂದರೆ ಚೆನ್ನಾಗಿತ್ತು. ಅವನ್ನ ಕೇಳ್ತಾ ಇದ್ದೀನಿ ಹೇಗಿದೆ ಅಂತ ಹೇಳ್ಬಿಟ್ಟು, ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾ ಇದ್ದ. ಇಲ್ಲೆಲ್ಲ ನಾವು ಕುತ್ಕೋತಾ ಇದ್ವಿ, ಆದರೆ ಈಗ ಅವಕಾಶ ಇಲ್ಲ ಅದೆಲ್ಲ ಕುತ್ಕೊಳ್ಳೋದಕ್ಕೆ. ಚಿನ್ನು, ಯಾರು ಬಂದ್ರು ಇವಾಗ?
ರೈನೋಸರಸ್
ಹೇಗಿದೆ ಅಲ್ವಾ?
ಎಷ್ಟು ದೈತ್ಯಾಕಾರ ಇದೆ ಅಲ್ವಾ ಅದಕ್ಕೆ.
ಹ್ಞೂ, ನೀನೇನು ಹೇಳ್ದೆ ಹೇಳು ಅದರಲ್ಲಿ? ಆ ಕೊಂಬು ನೋಡಿದ್ರೆ ಭಯ ಆಗ್ತಿದೆ ಅಮ್ಮ ಅಂತಂತಿದ್ದೆ ಅಲ್ವಾ? ಆಮೇಲೆ ಬಂದ್ವಿ ನೋಡಿ ಚೀತಾ ಹತ್ರ. ಇದು ಆಫ್ರಿಕನ್ ಚೀತಾ. ಎಷ್ಟು ಒಣ್ಕೊಂಡು ಹೋಗಿದೆ ನೋಡು ಕಂದ ಅಲ್ಲಿ
ಎಷ್ಟು ಸಣ್ಣ ಇದೆ ಅಲ್ವಾ.
ನಿಂತರ. ಝೀಬ್ರಾ.
ಝೀಬ್ರಾ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹ್ಞೂ ಹ್ಞೂ ಹೌದಾ?
ಹ್ಞೂ
ಹ್ಞೂ, ಇಲ್ಲಿ ಎಷ್ಟೋ ಪ್ರಾಣಿಗಳನ್ನ ನೀನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಯಾಕೆಂದರೆ ನಿನಗೆ ನೆನಪಿಲ್ಲ ನಿನ್ನ ಮಗುವಲ್ಲಿ ಹೋದಾಗ ಅಲ್ವಾ. ನೆಕ್ಸ್ಟ್ ಟೈಮ್ ಹೋಗೋಷ್ಟ್ರಲ್ಲಿ ನಿಂಗೆಲ್ಲ ನೆನಪಿರುತ್ತೆ ಇಲ್ಲೇನಿತ್ತು ಏನಿಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಇದು ಕೂಡ ಇಲ್ಲೆಲ್ಲ ಮೂಲೆಯಲ್ಲಿ ಮಲಗಿದೆ. ಹುಡುಕ್ಬೇಕಿತ್ತು ಕೆಲವೊಂದು ಸಲ ಪ್ರಾಣಿಗಳನ್ನ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಬಿಸಿಲಲ್ವಾ, ಹಾಗಾಗಿ ಅದೆಲ್ಲಿ ಮಲಗಿತ್ತು?
ನೆರಳಲ್ಲಿ.
ನೆರಳಲ್ಲಿ ಮಲಗಿತ್ತು. ನೆರಳು ಎಷ್ಟು ಇಂಪಾರ್ಟೆಂಟ್ ಅಲ್ವಾ, ಮರ ಗಿಡ ಬೆಳೆಸೋದೆಲ್ಲ.
ಹ್ಞೂ
ಈಗ ಬಂದ್ವಿ ನೋಡಿ ಕರಡಿ ಹತ್ರ. ಕರಡಿ ಅಂತೂ ಅಲ್ಲಿ ಮೂಲೆಯಲ್ಲೇ ಇತ್ತಪ್ಪ, ಯಾಕೋ ಈ ಕಡೆ ಬರಲೇ ಇಲ್ಲ ಕರಡಿ. ಇಲ್ಲ ಹಳಸಿನ ಮರ ಇದೆ ಝೂ ಅಲ್ಲಿ, ಏನಾದರೂ ಹಳಸಿನ ಮರ ಇಲ್ಲಿ ಇಳ್ಬಿಟ್ಟಿದ್ರೆ ಮುಗೀತು ಕರತೆ, ಎಲ್ಲ ಕರಡಿ ಖಾಲಿ ಮಾಡಿರ್ತಿತ್ತು. ಇದಂತೂ ಇಲ್ಲೊಂದು ಮಲಗಿದೆ, ಆದರೆ ಅಲ್ಲೇ ಕಲ್ಲು ಬಂಡೆ ಹತ್ರ ತುಂಬ ಇದೆ, ಒಂದು ಏಳೆಂಟು ಇತ್ತಲ್ವ ಕಂದ.
ಹ್ಞೂ
ಲಕ್ಕನಂತೂ ಕೌಂಟ್ ಮಾಡ್ತಿದ್ದ ಎಷ್ಟಿದೆ ಏನು ಅಂತ ಹೇಳ್ಬಿಟ್ಟು. ಆಮೇಲೆ ಅವನು ವಾಟರ್ ಫಾಲ್ಸ್ ಸೌಂಡ್ ಕೇಳ್ತಿತ್ತು ಅಂತ ಅಂದ್ಕೊಂಡು ವಾಟರ್ ಫಾಲ್ಸ್ ಇದೆಯಾ ಅಂದ್ಕೊಂಡು ಬಂದ. ಆಮೇಲೆ ನೋಡಿದ್ರೆ ಈ ಥರ ಕಾರಂಜಿ ಇತ್ತು, ಅದು ನೋಡಿ ಖುಷಿ ಆಯಿತು. ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡಿ ನೀರು ಕುಡಿದು ಹಾಗೆ ಲಕ್ಕನ ಒಂದೆರಡು ವೀಡಿಯೋ ಮಾಡ್ಕೊಂಡ. ಅದು ಮತ್ತೆ ಮುಂದಕ್ಕೆ ಬಂದ್ವಿ, ಜಿಂಕೆಗಳನ್ನೆಲ್ಲ ಶುರು ಮಾಡ್ತಿದ್ವಿ, ನೋಡು ನೋಡೋಕೆ ಶುರು ಮಾಡಿದ್ವಿ. ಆ್ಯಕ್ಚುಲಿ ಸ್ಮೈಲ್ ಕೊಡ್ತಾನೆ ನೋಡು ರಾಜ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದಾರಲ್ವ ಝೂನ, ತುಂಬ ಚೆನ್ನಾಗಿದೆ.
ಹ್ಞೂ
ನಾವು ಮುಂಚೆ ಬಂದಾಗ ನೋಡೋದಕ್ಕೂ ಈಗ ನೋಡೋದಕ್ಕೂ ನಾವೆಲ್ಲೋ ಹೊರ್ಗಡೆ ದೇಶದಲ್ಲ ಅಥವಾ ರಾಜ್ಯದಲ್ಲ ಝೂ ನೋಡ್ತಿದ್ದೀವಿ ಅನ್ನೋ ಥರ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ಪ್ರಾಣಿಗಳನ್ನ ನೋಡ್ಕೋತಾ ಇದ್ದಾರೆ. ಇದಂತೂ ಗುಂಪು ಗುಂಪಲ್ಲಿತ್ತು.
ಎಷ್ಟೊಂದು ಇದೆ ಅಲ್ವಾ ಅಮ್ಮ?
ನಮಗೆ ಅನಿಸ್ತಿತ್ತಲ್ವ, ಈ ಸಿಂಹ ಹುಲಿ ಎಲ್ಲ ಒಂದೊಂದೇ ಎರಡೆರಡೆ ಮೂರು ಮೂರೇ ಇದೆ, ಇಷ್ಟೊಂದೆಲ್ಲ ಇದೆ ನೋಡಿ ಇಲ್ಲಿ ಅಂತ ಅನ್ನಿಸ್ತಾ ಇತ್ತು ನಮಗೆ.
ಹ್ಞೂ
ಈ ಥರ ಇರಬೇಕಿತ್ತು ಸಿಂಹ ಹುಲಿ ಎಲ್ಲ ಅಂತ ಅಲ್ವಾ.
ಹ್ಞೂ
ಇದಕ್ಕೆ ಹಂದಿ ಜಿಂಕೆ ಅಂತ ಹೇಳ್ತಾರೆ. ನಮ್ಮಿಬ್ಗೆ ನಂಗಂತೂ ಶಾಕ್ ಆಯಿತು, ಹಂದಿ ಜಿಂಕೆನ ಯಾಕಂತಾರೆ ಅಂತ. ಅದ್ರ ಮೂತಿ ಸ್ವಲ್ಪ ಆಗಿದೆ ಅಂತ ಹೇಳ್ಬಿಟ್ಟು ಹಂದಿ ಜಿಂಕೆ ಅಂತ ಹೇಳ್ತಾರಂತೆ. ಸರ್ಪ್ರೈಸಿಂಗ್ ಆಗಿತ್ತು. ನನಗೂ ನೆನಪಿರಲಿಲ್ಲ ಆ್ಯಕ್ಚುಲಿ ಇದು ನೋಡಿದ್ದು. ಅದು ನೋಡಿ ಖುಷಿ ಆಯಿತು ಕೂಡ. ತುಂಬ ಚೆನ್ನಾಗಿ ಗಿಡ ಮರ ಎಲ್ಲ ಬೆಳೆಸಿದ್ದಾರೆ. ಅಲ್ಲಲ್ಲಿ ಕುತ್ಕೊಳ್ಳೋಕ್ಕೆ ವ್ಯವಸ್ಥೆ ಕೂಡ ಇದೆ ಅಲ್ವಾ?
ಹ್ಞೂ
ಚೆನ್ನಾಗಿತ್ತು. ನಡೆದು ನಡೆದು ಸುಸ್ತಾಯ್ತಲ್ಲ ಕನ್ ಚಿನ್ನು ಪುಟ್ಟ.
ತುಂಬ ಎನರ್ಜಿ ಇಟ್ಕೊಂಡು ಬಂದಿದ್ವಿ
ಈಗ ಬರ್ತಿರೋದು ನಾವೆಲ್ಲಿ ಹೇಳು?
ಆನೆ ನೋಡೋಕ್ಕೆ.
ಹ್ಞೂ ಇದಂತೂ ಎಷ್ಟು ತುಂಟತನವಾಗಿತ್ತು ಅಂತಂದರೆ ವಿವರಿಸ್ತೀವಿ ನೋಡಿ. ಇವಾಗ ನಾವು ಬಂದ್ವಿ ಆನೆ ನೋಡೋಕ್ಕೆ ಅಲ್ವಾ? ಅಲ್ಲಿ ಮಾವುತ ಇದ್ದರು. ಅವರು ನಲ್ಲಿ ಆನ್ ಮಾಡಿದ್ದೀನಿ, ನೀರು ಬರ್ತಾ ಇದೆ ಶವರ್ ಥರ, ಸ್ನಾನ ಮಾಡ್ಬಾ ಅಂತ ಕರೆದ್ರು. ಅವಾಗ ಏನು ಮಾಡ್ತದ್ದು? ಬರಲ್ಲ ಅಂತು. ಒಂದಂತೂ ಆ ಕಡೆ ಹೋಗ್ತಾ ಇದೆ, ಇನ್ನೊಂದು ಅಯ್ಯೋ ನೀರು ಆನ್ ಮಾಡಿದ್ರಲ್ಲಪ್ಪ ಈ ಬಿಸಿಲಿಗೆ ಅಂತ ಬರ್ತಾ ಇದೆ. ಆದರೆ ಮಾವುತ ಏನು ಮಾಡಿದ್ರು ಗೊತ್ತಾ? ನೋಡಿ ನೆಕ್ಸ್ಟು ಈಗ ಇವ್ರನ್ನ ಕರ್ಕೊಬಂದು ಬಿಟ್ಟರು. ಈ ಆನೆನ ಕರ್ಕೊಬಂದು ಬಿಟ್ಟ ಅಲ್ವಾ ನರಿ ನೀರ ಹತ್ರ. ನೋಡಿ ಈ ಕಡೆ ಇರೋ ಆನೆ ಬರಲೇ ಇಲ್ಲ. ಅದಕ್ಕೆ ಹೋಗಿ ಕರೀತಾರೆ, ಅದು ಆ ಕಡೆ ತಿರ್ಸ್ಕೊಂಡು ಹೋಗ್ತಾ ಇದೆ. ಕಿವಿ ಹಿಡಿದು ಕರ್ಕೊಬರ್ತಿದ್ದಾರೆ. ಇದೇ ಕಿವಿ ಹಿಡಿಯೋದನ್ನ ಕಾಡಲ್ಲಿ ಮಾಡಿದರೆ ಅಷ್ಟೊತ್ತಿಗೆ ಅವ್ರು ಇರ್ತಿದ್ರ?
ಇಲ್ಲ.
ತುಣಿದು ಹಾಕಿರ್ತಿತ್ತು ಆನೆ ಅಲ್ವಾ? ನೀರಿಗೆ ಬಿಟ್ಮೇಲಂತೂ ಆನೆ ಎರಡು ಫುಲ್ ಖುಷಿಯಾಗಿ ಮಜಾ ಮಾಡ್ತು. ನಾವು ಸುಮಾರು ಒಂದು ಅರ್ಧ ಗಂಟೆ ಇಲ್ಲೇ ಇದ್ವಿ ಅಂತ ಅನಿಸುತ್ತೆ ಅಲ್ವಾ ಕಂದ, ಆನೆಗಳನ್ನ ನೋಡಿಕೊಂಡು.
ಹ್ಞೂ ಆನೆ ಎಷ್ಟು ಚೆನ್ನಾಗಿತ್ತು.
ಆ್ಯಕ್ಚುಲಿ ಇದೆಲ್ಲ ವಿವರಿಸಿದ್ದು ಚಿನ್ನುನೇ, ಅಲ್ಲೇ ಕುಂತ್ಕೊಂಡು ವಿವರಿಸ್ತಾ ಇದ್ದ. ಅಮ್ಮ ಅಕಸ್ಮಾತ್ ಆನೆ ಕಾಡಲ್ಲಿದ್ದು ಕಿವಿ ಹಿಡ್ದಿದ್ರೆ ಏನು ಮಾಡ್ತಿತ್ತು ಆನೆ ಅಂತ ಹೇಳ್ಬಿಟ್ಟು. ಇದಾದ್ಮೇಲೆ ಬಂದ್ವಿ ಆಫ್ರಿಕನ್ ಎಲಿಫೆಂಟ್ ನೋಡೋಕ್ಕೆ. ಆ್ಯಕ್ಚುಲಿ ನಿಜ ತುಂಬ ವಯಸ್ಸಾಗಿದೆ ಅದಕ್ಕೆ. ಸ್ಕಿನ್ ಎಲ್ಲ ಒಂಥರ ಇದಾಗ್ಬಿಟ್ಟು ಜೋತ್ ಬಿದ್ದುಬಿಟ್ಟಿದೆ. ಪಾಪ ಅನಿಸ್ಬಿಡ್ತು ಈ ಪ್ರಾಣಿ ನೋಡಿಬಿಟ್ಟು. ತುಂಬ ವಯಸ್ಸಾಗಿದೆ ಇದಕ್ಕೆ. ಇದಕ್ಕೆ ಇದು ಮೌಸ್ ಡೀರ್ ಅಂತ ಹೇಳ್ತಾರಂತೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಅಂದರೆ ನಂಗೆ ನೆನಪಿಲ್ಲ ನೋಡಿರೋದು. ಖುಷಿ ಆಯಿತು. ಇದು ಕಾಡೆಮ್ಮೆ ಮಾತ್ರ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ದೈತ್ಯಾಕಾರವಾಗಿದೆ, ನೋಡೋಕೆ ಭಯ ಆಗುತ್ತೆ. ಕೆಲವೊಂದಂತೂ ಹತ್ರದಲ್ಲಿ ಕಾಣಿಸ್ತಿತ್ತು, ಅದು ಭಯ ಕೊಡ್ತಾಯಿತ್ತು. ಇದು ನೋಡೋಕ್ಕಂದ ಹೇಗಿದೆ ಅಂತ ಹೇಳ್ಬಿಟ್ಟು ಸಿಕ್ಸ್ ಪ್ಯಾಕ್ ಬಂದಂಗಿದೆ ಅಲ್ವಾ?
ಹ್ಞೂ
ಎಕ್ಸಸೈಸ್ ಮಾಡಿ ಮಸಲ್ಸ್ ಎಲ್ಲ ಬಂದಿರುತ್ತಲ್ಲ ಆ ಥರ ಇದೆ ನೋಡು. ಅದಕ್ಕೆ ಊಟ ಕೊಡ್ತಿದ್ರು, ಆವಾಗ ಚಿನ್ನು ಊಟ ಕೊಡ್ತಿದ್ದಾರೆ ಅಂತ ಅದನ್ನು ನೋಡ್ತಾ ಇದ್ದ.
ಅದಾದಮೇಲೆ ನಾವು ಈ ಕಡೆ ಬಂದ್ವಿ. ಇಲ್ಲೂ ಕೂಡ ಈ ಚಿಂಪಾಂಜಿ ಅಂತೂ ಎರಡು ತಪ್ಕೊಂಡು ಕೂತಿತ್ತಪ್ಪ, ಅದು ನೋಡೋಕ್ಕೆ ಖುಷಿ ಆಯಿತು. ಅದಾದಮೇಲೆ ನಾವು ಆ ಕಡೆ ಒಂದು ರೂಮ್ ಇದೆ, ಅಲ್ಲಿ ಈ ಥರ ಮುಳ್ಳಂದಿ ಆ ಥರ ಕೆಲವು ಪ್ರಾಣಿಗಳನ್ನ ಹಾಕಿದ್ರು. ಅಲ್ಲಂತೂ ನಮ್ಮಿಬ್ರಿಗೂ ಇರೋಕ್ಕಾಗಲಿಲ್ಲ ತುಂಬ ಹೊತ್ತು.
ಏಕೆಂದರೆ ತುಂಬ ಒಂಥರ ಸ್ಮೆಲ್ ಬರ್ತಾಯಿತ್ತು. ಸೊ ಅಷ್ಟು ಅಷ್ಟೊತ್ತು ಇರೋಕ್ಕಾಗಲಿಲ್ಲ. ಸೊ ಬೇಗ ಬೇಗ ಬ ಅಲ್ಲಿ ಮುಗಿಸ್ಕೊಂಡು ನೋಡ್ಕೊಂಡು ಬಂದುಬಿಟ್ವಿ.
ನೋಡಿ ನೋಡಿ ಅಲ್ಲಿ ಚಿನ್ನುಗೆ ತಲೆನೋವೇ ಬಂದು ತಲೆ ಹಿಡ್ಕೊಂಡು ಬಂದ್ಬಿಟ್ಟ ಆಚೆಗೆ. ಏಕೆಂದರೆ ಅದು ಸ್ಮೆಲ್ ಇತ್ತು ಅಲ್ಲಿ, ಅಂದರೆ ಕ್ಲೀನ್ ಮಾಡಿದರೂ ಕೂಡ ಅದು ಏನೋ ಒಂಥರ ತುಂಬ ಸ್ಮೆಲ್ ಅನ್ನಿಸ್ತಾ ಇತ್ತಲ್ವ ಕಂದ.
ಹ್ಞೂ
ಅಲ್ಲೇ ಕೂಡ ನಾವು ಕಾರಂಜಿಕೆರೆ ಹೋಗಿ ಕೂಡ ಟಿಕೆಟ್ ತೊಗೋಬೋದು, ಇವಾಗ ಹೊಸ್ದಾಗಿ ಮಾಡಿದ್ದಾರೆ. ಇಲ್ಲಿ ನಾವು ನೋಡಿದ್ವಲ್ಲ, ಇಲ್ಲಿಂದ ನಾವು ಮುಂದಕ್ಕೆ ಕಾರಂಜಿಕೆರೆಗೆ ಹೋಗಿ ಮತ್ತೆ ನಾವು ಇಲ್ಲಿಗೆ ಜಾಯ್ನ್ ಆಗ್ಬೋದು, ಆ ಥರ ವ್ಯವಸ್ಥೆ ಇದೆ ಇವಾಗ. ಇದಂತೂ ತುಂಬ ಚೆನ್ನಾಗಿತ್ತು, ತುಂಬ ಕ್ಯೂಟ್ ಕ್ಯೂಟಾಗಿತ್ತಂತೂ. ಚಿನ್ನು ಥರ ಚಿನ್ನು ಹಾಗೆ ಅದ್ರ ಥರನೇ ಮಾಡ್ದ, ಚೆನ್ನಾಗಾಯಿತು. ಆಮೇಲೆ ಬಂದಿದ್ದೆ ನಾವು ಕರಡಿ ಹತ್ರ. <laughs> ಇದಂತೂ ಬಿಸಿಲಿಗೆ
ನೀರಲ್ಲಿ ಸ್ನಾನ ಮಾಡ್ತಾಯಿತ್ತು.
ಹ್ಞೂ ಇನ್ನೊಂದು ಕರಡಿ ಅಂತೂ ಇಷ್ಟೇ ದೂರದಲ್ಲಿ ಒಂದು ಐವತ್ತು ಸಲ ವಾಕ್ ಮಾಡ್ತಾನೆ ಇತ್ತು ಸಣ್ಣಾಗಕ್ಕೆ ಅಂತ.
ಹ್ಞೂ ಅಷ್ಟೇ ಅಷ್ಟು ದೂರದಲ್ಲಿ ಯಾವಾಗಲೂ ಅದೇ ಥರ ವಾಕ್ ಮಾಡ್ತಾಯಿತ್ತು.
ಹ್ಞೂ ಹೌದು. ಇದೇನು ಕಂದ
ಗೊತ್ತಿಲ್ಲ ಅಮ್ಮ.
ನಿಂಗೆ ಗೊತ್ತಿಲ್ವಾ? ಹಳೆಯ ಕಾಲದಲ್ಲಿ ರಾಜರು ಪ್ರಾಣಿಗಳನ್ನ ಹಿಡಿಯೋಕ್ಕೆ ಉಪಯೋಗಿಸಿದಂಥ ವಸ್ತು ರಾಜರ ಕಾಲದಲ್ಲಿ.
ಹೌದಾ?
ಹ್ಞೂ ಎಲ್ಲ ಪ್ರವೇಶ ಇತ್ತು, ಇವಾಗೆಲ್ಲ ಇಲ್ಲ ಇಲ್ಲ. ಇಲ್ಲಿ ಶಾಪಿಂಗ್ ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಇವಾಗ. ಶ್ರೀಗಂಧ, ಸ್ಯಾಂಡಲ್ ಸೋಪು, ಮೈಸೂರು ಸಿಲ್ಕು ಆ ಥರದ್ದೆಲ್ಲ ಮಾರ್ತಿದ್ದಾರೆ. ನಾವಿವಾಗ ಈ ಜಾಗದಲ್ಲಿದ್ದೀವಿ ಅಂತ ಲಕ್ಕನ್ ತೋರಿಸ್ತಾ ಇದ್ದಾನೆ. ಇಲ್ಲಿ ರೆಸ್ಟೋರೆಂಟ್ ಇದೆ ಕೂಡ. ಐಸ್ ಕ್ರೀಮ್ ಸುಸ್ತಾಗಿರುತ್ತೆ, ಜ್ಯೂಸ್ ಅದೆಲ್ಲ ಕುಡಿಯೋಕ್ಕೆ ಇದೆ. ಹಾಗೆ ಈ ಕಡೆ ಒಂದು ಸ್ಟೇಜ್ ಥರ ಮಾಡಿದ್ದಾರೆ, ಅಲ್ಲೊಂದು ವಿಡಿಯೋ ಹಾಕಿರ್ತಾರೆ ಯಾವಾಗಲೂ ಅನಿ ಪ್ರಾಣಿಗಳದ್ದು. ಅಲ್ಲಿ ಐಸ್ ಕ್ರೀಮ್ ಅಥವಾ ಏನಾದ್ರು ತೊಗೊಂಡು ಬಂದು ಇಲ್ಲಿ ಕೂತ್ಕೊಂಡು ತಿಂದ್ಕೊಂಡು ಅಲ್ಲಿ ಡಸ್ಟ್ಬಿನಿಗೆ ಹಾಕಿ ನಾವು ಮುಂದಕ್ಕೆ ಹೋಗಬೇಕು. ಅಲ್ಲೇ ತಿನ್ಕೊಂಡು ಹೋಗ್ತೀವಿ ಅಂದರೆ ಅದಕ್ಕೆ ಅಲೋ ಇಲ್ಲ. ವಿಡಿಯೋ ನೋಡಿ ಹೇಗೆ ಇದೆ ಅಂತ ಒಂದು ಚಿಕ್ಕದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲಂತೂ ಲಯನ್ ನಮಗೆ ಈ ಥರ ಎದ್ದು ಬರಲಿಲ್ಲ, ಈ ವಿಡಿಯೋದಲ್ಲಾದರೆ ಎದ್ದು ಬರ್ತದೆ ನೋಡಿ. ಇಲ್ಲಿ ಬಂದ ಕಾಡಿನ ರಾಜ. ಈ ರೆಸ್ಟೋರೆಂಟಲ್ಲಿ ಅಂದರೆ ಈ ಹೋಟೆಲಲ್ಲೇ ನಾವು ಊಟ ಮಾಡಿದ್ವಿ ಇಬ್ಬರೂ. ಊಟ ಮಾಡಿಕೊಂಡು ಮತ್ತೆ ಪ್ರಾಣಿಗಳು ನೋಡೋಕ್ಕೆ ಹೊರಟ್ವಿ. ಇದಂತೂ ತುಂಬ ಹತ್ತಿರ ಬಂದಿತ್ತಲ್ವ ಕಂದ ನೋಡೋಕ್ಕೆ.
ಹ್ಞೂ
ನೀನು ಇದ್ರ ಬಗ್ಗೆ ಮಾತಾಡಿದೆ.
ಸ್ಕಿನ್ ಎಷ್ಟು ರಫ್ ಆಗಿದೆ ಅಲ್ವಾ?
ಹ್ಞೂ
ನೋಡೋಕ್ಕೆ ಹಿಂಗಿದೆ, ಇನ್ನು ಮುಟ್ಟಿದ್ರೆ ಹೆಂಗಿರುತ್ತೋ ಅಲ್ವಾ?
ಹ್ಞೂ ಹೌದು.
ಚಿನ್ನುಗಂತೂ ತುಂಬ ಕಾತರವಾಗಿತ್ತು, ನಾನು ಬೇರೆ ಥರ ಇದೆಲ್ಲ ನೋಡಬೇಕು ಪ್ರಾಣಿಗಳನ್ನ ಅಂತ. ಯಾವ್ದು ಹೇಳು ನೀನು ನೋಡಬೇಕು ಅಂತ ತುಂಬ ಆಸೆ ಪಟ್ಟಿದ್ದು?
ಆನೆ,
ಆನೆ ಮತ್ತು
ಸಿಂಹ, ಬ್ಲ್ಯಾಕ್ ಚೀತಾ.
ಆಮೇಲೆ ಆಮೇಲೆ ಅವನಿಗೆ ಇವಾಗ ಮರ್ತೋಗಿದೆ ಆ್ಯಕ್ಚುಲಿ. ಅವನಿಗೆ ಹಾವು ನೋಡಬೇಕು ಅಂತ ತುಂಬ ಆಸೆ ಇತ್ತು. ಅವನಿಗೆ ಹಾವುಗಳು ಬಗ್ಗೆ ಪರಿಚಯ ಇದೆ, ಎಲ್ಲ ರೀತಿಯ ಹಾವುಗಳನ್ನ ಅವನು ಆಲ್ರೆಡಿ ನೋಡಿಬಿಟ್ಟಿದ್ದಾನೆ ನ್ಯಾಷನಲ್ ಜಿಯೋಗ್ರಫಿಯಲ್ಲಿ. ಸೊ ಪ್ರತಿ ಹಾವ್ದ ಹೆಸರು ಗೊತ್ತಿರುತ್ತೆ. ಅಮ್ಮ ಹಾವೇ ಇಲ್ಲವಲ್ಲ ಇಲ್ಲಿ, ಎಲ್ಲಿದೆ ಎಲ್ಲಿದೆ ಅನ್ನೋದು ಒಂದು ಕುತೂಹಲ ಇತ್ತು. ಅಲ್ಲಿಗೆ ಇವಾಗ ಹಾವು ಹತ್ರ ಕರ್ಕೊಂಡು ಬಂದ್ವಿ. ಅವನು ಫುಲ್ ಒಂಥರ ಖುಷಿಯಾಗಿ ಎಲ್ಲಿದೆ ಹಾವು, ಅಯ್ಯೋ ಇಷ್ಟಿಷ್ಟು ಚಿಕ್ಕ ಚಿಕ್ಕದಾಗಿದೆ ಅನ್ನೋ ಥರ ಅನ್ನಿಸ್ತಾ ಇತ್ತು ಅವನಿಗೆ.
ಹ್ಞೂ.
ಮತ್ತು ಆ ಚಿಕ್ಕ ಗೂಡಲ್ಲಿ ಹಾಕಿದ್ದಾರೆ ಅನ್ನೋದೊಂದು ಅವನಿಗೆ ಅನ್ನಿಸ್ತಾ ಇತ್ತು. ಮತ್ತು ಜಾಸ್ತಿ ಮರಗಳು ಪೀಸ್ ಹಾಕಿದ್ರಿಂದ ಅದು ಅಷ್ಟು ನೀಟಾಗಿ ಕಾಣಿಸ್ತಾ ಇತ್ತು. ಎಲ್ಲ ಕೂಡ ಆ ಬಾಕ್ಸಲ್ಲಿತ್ತು. ನಿಂಗೇನು ಡೌಟ್ ಆಯ್ತು ಹೇಳು?
ಈ ಹಾವುಗಳೆಲ್ಲ ಒಂಥರ ಪ್ಲ್ಯಾಸ್ಟಿಕ್ ಥರ ಇತ್ತು. ಯಾಕಂದರೆ ಅದೇನಂತಾರಲ್ಲ, ಒಂದೇ ಥರ ಸ್ಟ್ಯಾಚು, ಒಂದೇ ಕಡೆ ಸ್ಟ್ಯಾಚು ಆಗಿ ನಿಂತಿತ್ತು, ಒಂಚೂರು ಮೂವ್ ಆಗ್ತಿರ್ಲಿಲ್ಲ, ಆ ಥರ ಇತ್ತು.
ಹ್ಞೂ ಹೌದು, ಕೆಲವೊಂದು ಮಾತ್ರ ಮೂವ್ ಆಗ್ತಾಯಿತ್ತು. ಅದರಲ್ಲೂ ಕೆಲವೊಂದಂತೂ ಮೂವೇ ಆಗ್ತಾ ಇರಲಿಲ್ಲ, ಅದ್ರ ಪಾಡಿಗೆ ಅದು ಮಲಗಿತ್ತು ಆ್ಯಕ್ಚುಲಿ. ಬಟ್ ನಾವು ಟೈಮ್ ಹೋಗಿದ್ದ ಟೈಮಲ್ಲಿ ಮಲಗಿತ್ತು. ಬಟ್ ಅದು ನಮಗೆ ನೋಡೋಕ್ಕೆ ನಿಜವಾಗ್ಲೂ ಯಾರೋ ಸುತ್ತಿ ಇಟ್ಟಂಗಿದೆ ಅನ್ನೋ ಥರ ಅನ್ನಿಸ್ತಾ ಇತ್ತು ಅದನ್ನು.
ಒಂದು ಒಂದಷ್ಟು ಹಾವುಗಳಂತೂ ಎಷ್ಟು ದೊಡ್ಡ ದೊಡ್ಡದಾಗಿತ್ತು ಅಲ್ವಾ ಅಮ್ಮ?
ಹ್ಞೂ ಹೌದು. ಈಗ ಬರುತ್ತೆ ನೋಡಿ ನಂದು ಹಾವು. ಇಲ್ಲಿ ಮೇಲಿರೋದು ಗೊತ್ತೇ ಆಗಲಿಲ್ಲ ಅಲ್ವಾ ಆ್ಯಕ್ಚುಲಿ ನಮಗೆ. ನಾವು ಒಳಗೆ ನೋಡಿದ್ವಿ, ಆಮೇಲೆ ಗೊತ್ತಾಯ್ತು ಅದು ಮೇಲಿರೋದು.
ಹ್ಞೂ
ಇದು ಕಾಳಿಂಗ ಆ್ಯಕ್ಚುಲಿ, ಕಾಳಿಂಗ ಸರ್ಪ. ಅದು ಮಲಗಿದೆ ಆ್ಯಕ್ಚುಲಿ ಅಲ್ಲಿ. ಅದು ಸರಿಯಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ತುಂಬ ಒಂಥರ ಸುತ್ಕೊಂಡು ಮಲಗಿತ್ತು, ಕಪ್ಪು ಕಪ್ಪಗೆ ಗೊತ್ತೇ ಆಗಲಿಲ್ಲ. ಈಗ ಈ ಎರಡು ಹಾವು ಕೂಡ ಒಂದ್ರ ಮೇಲೊಂದು ಹೋಗುತ್ತೆ ನೋಡಿ, ಒಂಥರ ಆ ಒಂಥರ ಅನಿಸುತ್ತೆ ಆ್ಯಕ್ಚುಲಿ. ಅಲ್ಲೇ ವಾವ್ ಅನ್ನೋ ಥರ ಅನ್ನಿಸ್ತಿತ್ತು ನಮ್ಮಿಬ್ರಿಗೂ. ಇವನ್ ನನಗೂ ಕೂಡ ಹಾವು ಅಂದರೆ ತುಂಬ ಇಷ್ಟ, ಇಷ್ಟಪಟ್ಟು ನೋಡ್ತೀನಿ. ಇವನಿಗೂ ಹಾವಂದರೆ ಇಷ್ಟ ನೋಡೋದಕ್ಕೆ, <laughs> ವೆರೈಟಿ ವೆರೈಟಿ ಆಫ್ ಹಾವುಗಳನ್ನ ನೋಡೋಕ್ಕೆ. ಹೀಗೆ ಈ ಥರ ಹಾವು ಹೆಬ್ಬಾವು ಎಲ್ಲ ನೋಡಿಕೊಂಡು ಮುಂದೆ ಬಂದ್ವಿ ನಾವು. ಇದಂತೂ ಉಸಿರಾಡೋದಂತೂ ನೀಟಾಗಿ ಗೊತ್ತಾಗ್ತಾಯಿತ್ತು ನನಗೆ. ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆಲ್ಲ ಅಷ್ಟೊಂದು ಆಗಲ್ಲ ಇಲ್ಲಿ ಫೋನಲ್ಲಿ. ಸೊ ಅಲ್ಲೇ ನಾವು ಲೈವಲ್ಲಿ ನೋಡುವಾಗಂತೂ ಆ ಹಾವು ಉಸಿರಾಡ್ತಿರೋದು ನೀಟಾಗಿ ಗೊತ್ತಾಗ್ತಾ ಇತ್ತಲ್ವ.
ಹ್ಞೂ
ಟಿ ವಿಲೂ ಕೂಡ ಇಷ್ಟು ನೀಟಾಗಿ ನಮಗೆ ತೋರಿಸಿರ್ಲಿಲ್ಲ ಅನ್ಕೋತೀನಿ. ನಮ್ಗೆ ಅಷ್ಟು ನೀಟಾಗಿ ಅದು ನಮಗೆ ಅದು ಸಿಕ್ತು. ಅದು ನಾವು ನೋಡಿದ್ವಿ, ಖುಷಿಯಿಂದ ನೋಡಿದ್ವಿ ಇಬ್ಬರೂ. ಅಲ್ಲೂ ಕೂಡ ನಾವೊಂದು ಅರ್ಧ ಮುಕ್ಕಾಲು ಗಂಟೆ ಇದ್ವಿ ಅಲ್ವಾ ಹಾವುಗಳಿರೋ ಜಾಗದಲ್ಲಿ ಕೂಡ.
ಹ್ಞೂ.
ಈಗ ಚೀತಾ ನೋಡಿ, ಇದು ಯಾವ ಚೀತಾ? ಬ್ಲ್ಯಾಕ್ ಚೀತಾ ಅಲ್ಲ, ಜಾಗ್ವಾರ್. ಈಗ ಎರಡು ಕಲರ್ ಜಾಗ್ವಾರ್ ಇದೆ ಇಲ್ಲಿ.
ಹ್ಞೂ. ಎಷ್ಟು ಹತ್ರ ಬಂದಿತ್ತಲ್ವ ನಮ್ಮ ಹತ್ರ.
ಹ್ಞೂ ಈ ಮರ ನೋಡೋಕಂದ ಎಷ್ಟು ದೈತ್ಯಾಕಾರವಾಗಿದೆ ಅಂದರೆ ಎಷ್ಟು ವರ್ಷ ಹಳೇ ಮರ ಇರ್ಬೋದಲ್ವ ಅದು.
ಹ್ಞೂ.
ಈಗ ನಾವೆಲ್ಲಿ ಬರ್ತಾ ಇದ್ದೀವಿ? ಕ್ರೊಕೊಡೈಲ್ ನೋಡೋಕೆ.
ಕ್ರೊಕೊಡೈಲ್ ನೋಡೋಕ್ಕೆ.
ಅದಂತೂ ನಿನಗೆ ಡಿಫ್ರೆಂಟ್ ಡಿಫ್ರೆಂಟ್ ಅನ್ಸಂತಲ್ವ ಎಲ್ಲ ಒಂಥರ.
ಹ್ಞೂ.
ನನಗಂತೂ ಮರದ ಪೀಸೇ ಅಂತ ಅನಿಸ್ಬಿಡ್ತು. ಯಾರಾದರೂ ನೋಡಿದ್ರೆ ಮರದ ಪೀಸ್ ಅಲ್ವಾ ಇದು, ಇಲ್ಲೆಲ್ಲಿದೆ ಅಂತ ಅನಿಸುತ್ತೆ. ನೋಡಿ ಪಕ್ಕದಲ್ಲೇ ಮಲಗಿದೆ, ಗೊತ್ತೇ ಆಗ್ತಿರ್ಲಿಲ್ಲ ಒಂದೊಂದೊಂದು, ಆ ಥರ ಇತ್ತು. ಆ ಬಣ್ಣ ಅಂತೂ ಸೇಮ್ ಹಾಗೆ ಕಾಣಿಸುತ್ತೆ, ಆ ಮರದ ತುಂಡುಗಳ ಥರನೇ ಕಾಣಿಸುತ್ತೆ. ನೀವು ಹೋದಾಗ ಝೂ ನೋಡೋಕೆ ಹೋದಾಗ ಅಲ್ಲಿ ಅಬ್ಸರ್ವ್ ಮಾಡಿ, ಮರದ ತುಂಡು ಥರನೇ ಇರುತ್ತೆ ಅದು ಕೂಡ. ಇದಂತೂ ಚೇಂಜ್ ಆಗಿಲ್ಲ, ಇದು ಹಾಗೇ ಇದೆ.
ಒಂದೊಂದಕ್ಕೊಂದು. ಹ್ಞೂ.
ಇಲ್ಲೂ ಕೂಡ ಪಕ್ಷಿಗಳಿದೆ, ಅದು ಕೂಡ ನೋಡಿದ್ವಿ.
ಆದರೆ ಇದಕ್ಕೆ ಒಂಥರ ಫ್ರೀಯಾಗಿ ಹಾರಾಡಕ್ಕೆ ಬಿಟ್ಟಿದ್ರಲ್ವ?
ಹ್ಞೂ ಹೌದು, ಈ ಥರ ಇರಬೇಕಿತ್ತು ಅಲ್ಲಿ ಫಸ್ಟ್ ನಾವು ನೋಡಿದ್ವಲ್ಲ ಆ ಪಕ್ಷಿಗಳಿಗೆಲ್ಲ.
ಹ್ಞೂ.
ಬಟ್ ಅದೆಲ್ಲ ಹಾರೋಗುತ್ತೆ ಅಂತ ಕಾರಣಕ್ಕೆ ಅಲ್ಲಿ ಹಾಕಿದ್ದಾರೆ. ಬಟ್ ಈ ಥರ ಜಾಗ ಇದ್ದಾಗ ಅದು ಖುಷಿ ಖುಷಿಯಿಂದ ಹಾರುತ್ತೆ ಅಂತ ಅನಿಸುತ್ತೆ.
ಹ್ಞೂ.
ಒಂದಿಷ್ಟುದ್ದ ಜಾಗ ಬೇಕು, ಅದೊಂಥರ ತೀರಾ ಸಣ್ಣದಾಗಿತ್ತು, ಒಂದು ರೂಮಷ್ಟು ಜಾಗ ಇಲ್ಲ ಅನ್ನೋ ಥರ ಅನ್ನಿಸ್ತಾ ಇತ್ತು ಅಲ್ಲಿ.
ಸಣ್ಣದ.
ಈ ಥರ ನೀರು ಅದೆಲ್ಲ ಇದ್ದರೆ ಖುಷಿ ಕೊಡುತ್ತೆ ಅದಕ್ಕೂ ಕೂಡ.
ಹ್ಞೂ.
ಹೀಗೆ ಮುಂದೆ ನೋಡ್ಕೊಂಡು ಹೋದ್ವಿ ಪಕ್ಷಿಗಳನ್ನ, ಪ್ರಾಣಿಗಳನ್ನ. ತುಂಬ ಖುಷಿ ಕೊಡ್ತು. ರಜಾ ಸಿಕ್ಕಿದ್ದಕ್ಕೂ ಮಜಾ ಮಾಡಿದ್ವಿ ಅಂತ ಅನ್ನಿಸ್ತು. ಸಾಮಾನ್ಯ ಕೆಲವರು ಹೋದರೆ ಝೂಗೆ ಓನ್ಲಿ ಟೂ ಅವರ್ಸ್, ಒಂದೂವರೆ ಗಂಟೆ ಅಥವಾ ಅರ್ಧ ಗಂಟೆಲಿ ಝೂ ನೋಡ್ಕೊಬರ್ತಾರೆ. ಆದರೆ ನಾವಿಬ್ಬರಂತೂ ಒಂದು two three to four hours ನಾವು ಝೂ ನೋಡಿದ್ವಿ ಅಂತ ಅನಿಸುತ್ತೆ. ಅಷ್ಟೊತ್ತು ನಾವು ಅಲ್ಲಲ್ಲೇ ನಿಂತ್ಕೊಂಡು ನಿಂತ್ಕೊಂಡು ಝೂನ ಪ್ರಾಣಿಗಳನ್ನ ನೋಡ್ತಾ ಬಂದ್ವಿ. ಅರ್ಧ ಅರ್ಧ ಗಂಟೆ ಅಂತೂ ನಿಂತಿದ್ವಿ ಒಂದೊಂದು ಕಡೆ ಅಂತೂ.
ಹ್ಞೂ. ಈಗ ನಾವು ಯಾವ ಧಾಮ ನೋಡ್ತಾ ಇದ್ದೀವಿ?
ಈಗ ನಾವು ಬಂದಿದ್ದು ಟಾಟಾಯ್ಸ್ ನೋಡೋಕ್ಕೆ, ಅಂದರೆ ಆಮೆಗಳನ್ನ ನೋಡೋಕ್ಕೆ ಬಂದ್ವಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿರೋ ಆಮೆಗಳು. ಎಷ್ಟು ಆಮೆ ಇದೆ ಗೊತ್ತಾ ಒಂದು ಕಡೆ ಅಂತೂ. ಅಪ್ಪ ತುಂಬ ಆಮೆ ಇತ್ತಪ್ಪ ಇದರಲ್ಲಿ ನೋಡೋಕ್ಕೆ.
ಅಮ್ಮ, ಎಷ್ಟು ಪುಟ್ಪಾಣಿ ಪುಟ್ ಪುಟಾಣಿ ಆಗಿದೆ ನೋಡು, ಒಂದ್ರ ಮೇಲೆ ಒಂದು ಕೂತಿದೆ ಅಲ್ವಾ?
ಹ್ಞೂ ಹೌದು.
ಯಪ್ಪ, ಎಷ್ಟು ದಪ್ಪವಾಗಿದೆ ಇದು ನೋಡು. ಇದಕ್ಕೆ ಎಷ್ಟು ಒಂದು ಎಷ್ಟು ವರ್ಷ ಇರ್ಬೋದು ಇದಕ್ಕೆ?
ಅಲ್ಲಿ ಎಷ್ಟು ವರ್ಷ ಅಂತ ಮೆನ್ಷನ್ ಮಾಡಿಲ್ಲ, ಬಟ್ ಇದಕ್ಕೂ ತುಂಬ ವಯಸ್ಸಾಗಿದೆ ಅನಿಸುತ್ತೆ ಅಲ್ವಾ?
ಹ್ಞೂ
ಆದರೆ ಮರಿಗಳ ಮೇಲೆ ನೋಡು ಹೆಂಗೆ ಹಾತ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಇದ್ದಿದ್ದೇ ಎರಡು ಆಮೆ ಅಷ್ಟೇ ಇದು. ಇದಕ್ಕೆ ಬೇರೆ ಬೇರೆ ಥರ ಹೆಸರುಗಳಿದೆ ಆ್ಯಕ್ಚುಲಿ. ನಾವು ಇದನ್ನೆಲ್ಲ ಆಮೆ ಅಂತಲೇ ಕರಿತೀವಿ, ಟಾಟೈಸ್. ಇಲ್ಲೇ ನಾವು ಫೋಟೋನ ಕ್ರಿಯೇಟ್ ಮಾಡಿದ್ದು, ರೀಕ್ರಿಯೇಟ್ ಮಾಡಬೇಕು ಅಂತ ತುಂಬ ಆಸೆ ಪಟ್ವಿ. ಹಾಗೆ ಒಂದು ರೀಕ್ರಿಯೇಟ್ ಕೂಡ ಮಾಡಿದ್ವಿ. ಅದು ತುಂಬ ಖುಷಿ ಕೂಡ ಆಯಿತು ಇಬ್ರಿಗೂ. ನಾನು ಐದು ಆರು ತಿಂಗಳು ಮಗುವಲ್ಲಿ ಅವನ್ನ ಎತ್ಕೊಂಡಿರೋ ಒಂದು ಫೋಟೋ ಇತ್ತು, ಅದು ತುಂಬ ನಂಗೆ ಇಷ್ಟ ಫೋಟೋ. ಸೊ ಅದನ್ನು ರೀಕ್ರಿಯೇಟ್ ರೀಕ್ರಿಯೇಟ್ ಮಾಡ್ಕೊಂಡ್ವಿ. ಹಾಗೆ ಬಂದ್ವಿ ಮುಂದೆ. ಹಾಗೆ ಬಂದು ಪಕ್ಷಿಗಳಿತ್ತು ನೋಡಿದ್ವಿ, ಆಸ್ಟ್ರಿಚ್ ಇತ್ತು. ಆಮೇಲೆ ಜಿರಾಫೆ ಹತ್ರ ಬಂದ್ವಿ, ಅದು ಕೂಡ ಚೆನ್ನಾಗಿತ್ತು. ಆ ಲೈಟ್ ಹೈಟ್ ನೋಡ್ದೆ. ಹೀಗೆ ಇತ್ತು. ಊಟ ಕೂಡ ತುಂಬ ಚೆನ್ನಾಗಿತ್ತು ಅಲ್ಲಿ ಝೂ ಅಲ್ಲಿ.
ಹ್ಞೂ
ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ, ಬಟ್ ಓಕೆ. ಈಗ ಬಂದಿದ್ದೀವಿ ನಾವು ಎಲ್ಲಿಗೆ?
ಜಿರಾಫೆ ನೋಡೋಕ್ಕೆ.
ಖುಷಿ ಆಯ್ತಲ್ವ ಜಿರಾಫೆ ನೋಡಿ?
ಹ್ಞೂ ಎಷ್ಟು ಉದ್ದುದ್ದ ಇರುತ್ತೆ ಜಿರಾಫೆ, ಎಷ್ಟು ಹತ್ರದಲ್ಲಿ ಬಂದಿತ್ತಲ್ವ ಅದು.
ಹ್ಞೂ, ಅದ್ರ ಕತ್ತು ನೋಡೋಕ್ಕೆ ಒಂಥರ ಅನಿಸ್ತಿತ್ತಲ್ವ.
ಹ್ಞೂ
ಅದು ಟ್ರೈ ಮಾಡ್ತಿತ್ತು ಅಲ್ಲಿರೋ ಮರದ್ದು ಎಲೆಗಳನ್ನ ತಿನ್ನೋಕ್ಕೋಸ್ಕರ. ಮರಿ ಜಿರಾಫೆ ಅಂತೂ ಎಷ್ಟು ಉದ್ದ ಇತ್ತಲ್ವ.
ಹ್ಞೂ ಅದಕ್ಕೆ ಒಂದೊಂದು ಹೆಸರು ಇಟ್ಟಿದ್ದಾರೆ ಅಲ್ವಾ ಜಿರಾಫೆಗಳಿಗೆ.
ಹ್ಞೂ ಹೌದು, ಅದು ಕೂಡ ಚೆನ್ನಾಗಿತ್ತು. ಜಿರಾಫೆ ಹೈಟ್ ಹಾಕಿದ್ರು. ಚಿನ್ನು, ನನ್ನ ಹೈಟ್ ಎಷ್ಟು ನೋಡು, ಜಿರಾಫೆ ಥರ ಇದೆಯಾ ನಾನು ಅಂತ ಕೇಳ್ದೆ. ಹೌದು, ನೀನು ಆಲ್ರೆಡಿ ಜಿರಾಫೆನೇ ಅಂತಂದೆ. ಬಟ್ ಆದರೂ ಹೈಟ್ ನೋಡಮ್ಮ ಅಂತ ಹೇಳ್ದ. ಹೈಟ್ ನೋಡಿದೆ. ಅದಾದಮೇಲೆ ಬಂದು ಕುತ್ಕೊಂಡು ಇಲ್ಲೂ ಕೂಡ ಒಂದು ಅರ್ಧ ಗಂಟೆ ಕುತ್ಕೊಂಡು ಜಿರಾಫೆನ ಆರಾಮಾಗಿ ನೋಡಿದ್ವಿ. ಅರ್ಧ ಗಂಟೆನಾ ಜಾಸ್ತಿನಾ ಕಂದ?
One hour.
One hour ಇಲ್ಲೇ ಕೂತಿದ್ವಿ ಅನಿಸುತ್ತೆ ನಾವು. ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡು ದಾಟ್ಕೊಂಡು ಬಂದ್ವಿ. ಖುಷಿ ಆಯಿತು. ಅಲ್ಲಿ ಪೆಟ್ಟಿಗೆ ಇಟ್ಟಿದ್ದಾರೆ, ಆದರೆ ಪೆನ್ನು ಮತ್ತು ಶೀಟೇ ಇಟ್ಟಿಲ್ಲ. ಓಕೆ, ಚೆನ್ನಾಗಿತ್ತು, ಖುಷಿ ಆಯಿತು.
ಹ್ಞೂ ತುಂಬ ಚೆನ್ನಾಗಿತ್ತು. Thank you ಅಮ್ಮ ಇಲ್ಲಿ ಕರ್ಕೊಂಡು ಹೋಗಿದ್ದಕ್ಕೆ.
Thanks ಯಾಕೆ ಕೇಳ್ತೀಯ ಕಂದ, ನೀ ಖುಷಿಯಾಗಿದ್ದರೆ ಅಷ್ಟೇ ಸಾಕು. Thank you for watching this video.